ನೂತನ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಪ್ರಗತಿ ಪರಿಶೀಲನಾ ಸಭೆಯ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನೀರಿನ ಸಮಸ್ಯೆ ಎದುರಾದರೆ ಕೂಡಲೇ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರುವಂತೆ ಹೇಳಿದ ಅವರು, ಈಗಾಗಲೇ 1.7 TMC ನೀರನ್ನು ಸಂಗ್ರಹಿಸಿಟ್ಟುಕೊಳ್ಳಲಾಗಿದೆ. ನೀರಿನ ಕೊರತೆಯಾದರೆ ಮತ್ತೆ ಕೆರೆಗಳನ್ನು ತುಂಬಿಸುವ ಕೆಲಸವಾಗುತ್ತದೆ ಎಂದು ಹೇಳಿದರು.
ಏನು ಗೊಂದಲ ಇಲ್ಲ ನೋಡಿ.
ಹಾಂ.
ಈಗ ಮೊದಲನೇ ಬಾರಿಗೆ ಇವತ್ತು ಆ ಒಂದು ರಿಪೋರ್ಟನ್ನು, ಲಕೋಟೆಯನ್ನು ಓಪನ್ ಮಾಡಿದ್ದು ನಿನ್ನೆ ಕ್ಯಾಬಿನೆಟಲ್ಲಿ. ಹಾಗಾಗಿ ಅದ್ರ ಬಗ್ಗೆ ಯಾರಿಗೂ ಮಾಹಿತಿ ಇರಲಿಲ್ಲ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳೇನು ಹೇಳಿದ್ದಾರೆ, ಮುಂದಿನ ಕ್ಯಾಬಿನೆಟಲ್ಲಿ ಚರ್ಚೆ ಮಾಡೋಣ, ನೀವೆಲ್ಲ ಓದ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಮುಂದಿನ ಕ್ಯಾಬಿನೆಟಲ್ಲೇ ಚರ್ಚೆ ಆಗುತ್ತೆ 17ನೇ ತಾರೀಕು.
ಓಕೆ, ಅಂದ್ರೆ ಏನು ಗೊಂದಲಗಳು ಅಥವಾ ಯಾವ ಸಮಸ್ಯೆ ಏನಿಲ್ಲ
ರಾಯರೆಡ್ಡಿ ಅವರು ಮೇಲೆ ಸರ್
ಎಲ್ಲ ಇಲ್ಲೇ ಕೇಳ್ತೀರಾ ಅಲ್ಲಿ ಮೀಟಿಂಗ್
ಸರ್?
ಏನು ತೊಂದರೆ ಇಲ್ಲ ಅದರಲ್ಲಿ.
ಅಲ್ಲಿ ಸ್ವಲ್ಪ ಉಳಿಸ್ರಿ.
ರಾಯರೆಡ್ಡಿ ಅವರ ಮೇಲಿನ ಮೇಲೆ ಭ್ರಷ್ಟಾಚಾರದ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇದ್ದಾರೆ.
ಈಗ ರಾಯರೆಡ್ಡಿಯವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ಅದು ತಪ್ಪಾಗಿ ಅದೇನೋ ವ್ಯಾಖ್ಯಾನ ಆಗಿದೆ ಅಂತ ಹೇಳಿದ್ದಾರೆ.
ತಪ್ಪಾಗಿ ಅಂತ ಹೇಳಾದ್ಮೇಲೂ ಕೂಡ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಜಾಸ್ತಿ ಕಳಪೆ ಆಗ್ತದೆ ಕಾಮಗಾರಿ ಅಂತ ಹೇಳಿದ್ರು ಸರ್ ಅವರು.
ಅವರು ಬಹುಶಃ ಹಿಂದಿನ ಸರ್ಕಾರದ ಬಗ್ಗೆ ಮಾತಾಡ್ತಾ ಇದ್ರು. ಇವರಿಗೆ JDS ಅವ್ರದ್ದು ಕೂಡ ಸರ್ಕಾರ ಇತ್ತು ಹಿಂದೆ. ಇವರಿಗೆ JDS ಅವರಿಗೆ ನಾವೇ ಸಪೋರ್ಟ್ ಮಾಡಿದ್ವಿ. ಇವರು ಮುಖ್ಯಮಂತ್ರಿ 2 ಸಾರಿ ಮುಖ್ಯಮಂತ್ರಿ ಕಾಂಗ್ರೆಸ್ ಸಪೋರ್ಟಿಂದನೇ ಆಗಿದ್ದು ಇವರು ನಮ್ಮ ಸಮ್ಮಿಶ್ರ ಸರ್ಕಾರ ಇದ್ದಾಗನೇ. ನಮ್ಮ ಕಾಂಗ್ರೆಸ್ ಸಪೋರ್ಟಿಂದ ಪ್ರಧಾನಮಂತ್ರಿ ಆದವರು. ಇವರು ಕಾಂಗ್ರೆಸ್ ಸಾಕಪ್ಪ ಸಾಕು ಅಂದ್ರೆ ಅಧಿಕಾರ ಅನುಭವಿಸುವಾಗ ಕಾಂಗ್ರೆಸ್ ಬೇಕು, ಅಧಿಕಾರ ಹೋದ್ಮೇಲೆ ಕಾಂಗ್ರೆಸ್ ಸಾಕು ಅಂತ ಹೇಳೋರು ಭಾಳ ಜನ ನೋಡಿದ್ದೀವಿ.
ಮಾನ್ವಿ ತಾಲೂಕಿನ ಕೆಲ ಪ್ರದೇಶಗಳಲ್ಲಿ ನೀರಿನ ಪರಿಸ್ಥಿತಿ ಭಿನ್ನವಾಗಿದ್ದು, ಅದನ್ನು ನಿಭಾಯಿಸಲಾಗುವುದು ಎಂದು ಹೇಳಿದರು.
ಏಮ್ಸು ಮಾನ್ಯ ಮುಖ್ಯಮಂತ್ರಿಗಳೇ ಡೆಲಿಗೇಷನ್ ಒಯ್ದು ನರೇಂದ್ರ ಮೋದಿ ಅವರಿಗೆ ರಿಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ. ನಾನು, ಬೋಸರಾಜುಜಿಯವರು, ಈ ಭಾಗದ ಎಲ್ಲ ಶಾಸಕರು, MP MLA ಪಕ್ಷಭೇದ ಮರೆತು ಹೋಗಿ 2 ಸರಿ ಹೆಲ್ತ್ ಮಿನಿಸ್ಟ್ರಿಗೆ, ಮತ್ತು ನಾನು ಒಂದು ಸರಿ ಪರ್ಸ್ನಲಿನೂ ಹೋಗಿದ್ದೆ.
MPs MLAs ಎಲ್ಲ
ಹೊಸ ಮಿನಿಸ್ಟ್ರ್ ಬಂದು ನಡ್ಡಾ ಬಂದ ಮೇಲೆ ಇಷ್ಟು ಸರಿ ಹೇಳಿದ ಮೇಲೆ ಆಮೇಲೆ ಒಂದು ಫೈಲ್ ಕಳಿಸಿದ್ರು, ಈ ಫಾರ್ಮ್ ಅದನ್ನು ಕಳಿಸಿದ್ದೀವಿ. ಅವ್ರು ಏನು ಹೇಳಿದರೆ ಮಾಡೋಕೆ ರೆಡಿ. ಚೀಫ್ ಸೆಕ್ರೆಟ್ರಿಯಿಂದ ಕಳಿಸಿದ, ಚೀಫ್ ಸೆಕ್ರೆಟ್ರಿಯಿಂದ ಕಳಿಸಿದ್ದೀವಿ.
ಅದೇನು ಸರ್ ಪ್ರಸ್ತಾವನೆ ಪ್ರಾಪರ್ ವೇನಾಗ ಬಂದಿಲ್ಲ ಅಂತ ಹೇಳಿ ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನ ಆಗಿ ಬರಬೇಕು.
ನೋಡಿಲ್ಲ ಅವರು ಯಾವ ಪ್ರಾಪರ್ ವೇ ನೋಡಿ. ಸಚಿವ ಸಂಪುಟ ತೀರ್ಮಾನ ಆದಂಗೆನೇ ಇದು. ಯಾಕಂದರೆ ಇದು ಸಚಿವ ಸಂಪುಟದಲ್ಲೇ ಚರ್ಚೆ ಮಾಡಿ ಮುಖ್ಯಮಂತ್ರಿಗಳು ಎಲ್ಲರೂ ಒಪ್ಪಿಗೆ ತೊಗೊಂಡೇ ಬರೆದಿದ್ದಾರೆ ಅವರಿಗೆ. ಇದರಲ್ಲಿ ಏನೂ ಸಮಸ್ಯೆ ಇಲ್ಲ. ಸಚಿವ ಸಂಪುಟದ್ದು ಕೂಡ ತೀರ್ಮಾನ ಆದಂತೆ ಇದೆ ಅದು. ಯಾಕಂದರೆ ಕ್ಯಾಬಿನೆಟ್ ನಡೆದುವಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಸಚಿವರು ಕೇಳಿ ಎಲ್ಲರೂ ಒಗ್ಗೂಟ್ಲಿಂದ ನಾವು ರಾಯಚೂರಲ್ಲಿ ಆಗಬೇಕು ಅಂತ ತೀರ್ಮಾನ ಮಾಡಿ ಕೊಟ್ಟಿದ್ದಿದೆ.
ಈಗ
ಹಾಗಾಗಿ ಸಚಿವ ಸಂಪುಟದ ಅವರು ಒಂದು ವೇಳೆ ನಮಗೆ ಏನಾದರೂ ಹಿಂಗೆ ಸ್ಪೆಸಿಫಿಕ್ಕಾಗಿ ಕೇಳಿದರೆ, ಕೇಂದ್ರ ಸರ್ಕಾರ ಈ ಫಾರ್ಮೇಟಲ್ಲಿ ಬೇಕು, ನಮಗೆ ಇದು ಬೇಕು ಅಂತ ಹೇಳಿದರೆ ನಾವು ಕೊಡ್ಬೋದು.
ನಡೆ ಹೌದು
ನಾವೆಲ್ಲದಕ್ಕೂ ನೋಡಿ, ನಮ್ಮ ಸರ್ಕಾರ ರಾಯಚೂರಲ್ಲಿ ಏಮ್ಸ್ ಆಗೋದಕ್ಕೆ ಬದ್ಧವಾಗಿದೆ.
ಸರ್, ಈಗ ಮುಂದಿನ ನಡೆ ಏನು ಸರ್? ಅವ್ರ ಪ್ರಸ್ತಾವನೆ ಇಲ್ಲ ಅಂತಾರೆ, ಏನು ಪ್ರಸ್ತಾವನೆ ಸಲ್ಲಿಸುವಂತ ಕೆಲಸ ಆಗುತ್ತಾ ಅಥವಾ ಮುಂದಿನ ನಡೆ ಏನು?
ಇಲ್ಲ ನೋಡಿ, ಹೋರಾಟ ಅಂತೂ ಪಾಪ ಎಷ್ಟು ವರ್ಷಗಳಿಂದ ಇಲ್ಲಿ ಹೋರಾಟ ನಡೀತಾ ಇದೆ. ಈಗ ಮೆಂಬರ್ ಆಫ್ ಪಾರ್ಲಿಮೆಂಟು ಇದ್ದಾರೆ, ಅಲ್ಲಲ್ಲ ಹೆಲ್ತ್ ಡಿಪಾರ್ಟ್ಮೆಂಟಿಂದನೂ ಅವರು ನೋಡಿ, ಈಗ ಕೇಂದ್ರ ಸರ್ಕಾರ ಇಲ್ಲಿಂದ ಪ್ರಪೋಸಲ್ ಹೋದ್ಮೇಲೆ ಅವರು ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಕಳಿಸಿದ್ದಾರೆ. ಹಾಂ, ಮಾನ್ಯ ಮೆಂಬರ್ ಆಫ್ ಪಾರ್ಲಿಮೆಂಟ್ ಹೇಳ್ತಾ ಇದ್ದಾರೆ. ಅಲ್ಲಿಂದ ಅವರು ಫೈನಾನ್ಸ್ ಕೇಂದ್ರ ಸರ್ಕಾರದ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಪೆಂಡಿಂಗ್ ಇದೆ. ಉತ್ತರ.
ಈ ಸಂದರ್ಭದಲ್ಲಿ ಸಚಿವ ಎನ್ಎಸ್ ಬೋಸರಾಜ್, ಸಂಸದ ಜಿ ಕುಮಾರ್ ನಾಯಕ್, ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್ ಸೇರಿದಂತೆ ಇತರರಿದ್ದರು.